ನಮಸ್ಕಾರ ಎಲ್ಲರಿಗೂ, primanu TV Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರಿಯಾಂಕಾ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಯಾವ ಟಾಪಿಕ್ ತೊಗೊಂಡು ಬಂದಿದ್ದೀನಿ ಅಂತ ಹೇಳಿದ್ರೆ, ಭಾರತದ ಮೇಲೆ ಮುಸಲ್ಮಾನರ ದಾಳಿಗಳು, ಈ ಒಂದು ಟಾಪಿಕ್ನ ಮೇಲೆ ಬರ್ತಕ್ಕಂತಹ ಇಂಪಾರ್ಟೆಂಟ್ ಕ್ವೆಶನ್ಸ್ನ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ಅಥವಾ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ, ಜಾಸ್ತಿ ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ, ಭಾರತವನ್ನು ಪ್ರವೇಶಿಸಿದಂತಹ ಮೊದಲ ಅರಬ್ ದೇಶದ ಅರಸ ಯಾರು ಅಂತ ಪ್ರಶ್ನೆ ಇದೆ. ಸೊ ಇದಕ್ಕೆ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ, ಮೊಹಮ್ಮದ್ ಬಿನ್ ಕಾಸಿಂ ಏನಿದ್ದಾನೆ, ನಮ್ಮ ಭಾರತ ದೇಶಕ್ಕೆ ಬಂದಂತಹ ಮೊದಲನೇ ಅರಬ್ ದೇಶದ ಅರಸನಾಗಿರ್ತಾನೆ ಮೊಹಮ್ಮದ್ ಬಿನ್ ಕಾಸಿಂ. ಹಾಗೆ ಮೊಹಮ್ಮದ್ ಬಿನ್ ಕಾಸಿಂ ಭಾರತವನ್ನ ಯಾವ ವರ್ಷ ಪ್ರವೇಶ ಮಾಡ್ದ ಅಥವಾ ಭಾರತಕ್ಕೆ ಯಾವ ವರ್ಷ ಬಂದ ಅಂತ ಹೇಳಿದ್ರೆ, ಕ್ರಿಸ್ತಶಕ 712ರಲ್ಲಿ ಮೊಹಮ್ಮದ್ ಬಿನ್ ಕಾಸಿಂ ಏನಿದ್ದಾನೆ ಅವನು ನಮ್ಮ ಭಾರತ ದೇಶಕ್ಕೆ ಬಂದಿರೋ ಅಂಥದ್ದು. ಹಾಗೆಯೇ ಮೊಹಮ್ಮದ್ ಬಿನ್ ಕಾಸಿಂನಿಂದ ಸೋತಂತಹ ಸಿಂಧನ ಬ್ರಾಹ್ಮಣ ದೊರೆ ಯಾರಪ್ಪ ಅಂತ ಹೇಳಿದ್ರೆ, ದಾಹಿರ ಅಂತಕ್ಕಂತಹ ಸಿಂಧನ ಬ್ರಾಹ್ಮಣ ದೊರೆ ಏನಿದ್ದಾನೆ ಅವನು ಮೊಹಮ್ಮದ್ ಬಿನ್ ಕಾಸಿಂನಿಂದ ಸೋಲನ್ನ ಅನುಭವಿಸಿದಂತಹ ಭಾರತದ ದೊರೆಯಾಗಿದ್ದ. ಇನ್ನು 10ನೇ ಶತಮಾನದಲ್ಲಿ ಅಫ್ಘಾನಿಸ್ತಾನದಲ್ಲಿ ತಲೆ ಎತ್ತಿದಂತಹ ಹೊಸ ಟರ್ಕಿ ರಾಜ್ಯದ ರಾಜಧಾನಿ ಅಥವಾ ಹೊಸ ಟರ್ಕ್ ರಾಜ್ಯದ ರಾಜಧಾನಿ ಯಾವುದು ಅಂತ ಹೇಳಿದ್ರೆ ಘಜನಿ ಅಂತ ಹೇಳ್ಬಿಟ್ಟು, ಘಜನಿ ಇದು ಎಲ್ಲಿ ಬರುವಂಥದ್ದು? ಅಫ್ಘಾನಿಸ್ತಾನದಲ್ಲಿ ಬರುವಂಥದ್ದು. ಹಾಗೆಯೇ ಘಜನಿಯನ್ನ ರಾಜಧಾನಿಯನ್ನಾಗಿ ರಾಜ್ಯ ಸ್ಥಾಪಿಸಿದವನು ಯಾರು ಅಂತ ಹೇಳಿದ್ರೆ ಅಲಿಫ್ತಗೀನ್ ಅಂತ ಏನಿದ್ದಾನೆ ಇವನು ಘಜನಿಯನ್ನ ರಾಜಧಾನಿಯನ್ನಾಗಿ ಮಾಡಿಕೊಂಡು ಇವನು ತನ್ನ ಒಂದು ಆಡಳಿತವನ್ನ ಮಾಡೋದಕ್ಕೆ ಶುರು ಮಾಡಿದ್ದ. ಹಾಗೆ ಗಜನಿ ಮಹಮ್ಮದ್ನಿಂದ ಸೋತು ಆತ್ಮಹತ್ಯೆ ಮಾಡಿಕೊಂಡಂತಹ ದೊರೆ ಯಾರು ಅಂತ ಹೇಳಿದ್ರೆ ವೈಹಿಂದನ ಜಯಪಾಲ ಅಂತಕ್ಕಂಥವನೇನಿದ್ದಾನೆ, ಗಜನಿ ಮಹಮ್ಮದ್ನ ಜೊತೆಗೆ ಯುದ್ಧ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವನು ಸೋತು ಹೋಗ್ತಾನೆ. ಸೊ ಈ ಸೋಲನ್ನ ಅವನು ತಗೊಳಕ್ಕಾಗದೆ ಇದ್ದಾಗ ಅವನು ಆತ್ಮಹತ್ಯೆ ಮಾಡ್ಕೊಂಡಿರ್ತಾನೆ. ಹಾಗೆಯೇ ಗಜನಿ ಮೊಹಮ್ಮದ್ನ ತಂದೆ ಯಾರು ಅಂತ ಹೇಳಿದ್ರೆ ಸಬಕ್ತಗೀನ್ ಅಂತ ಹೇಳ್ಬಿಟ್ಟು ಇವನು ಗಜನಿ ಮೊಹಮ್ಮದ್ನ ತಂದೆಯಾಗಿದ್ದ. ಹಾಗೆಯೇ ಗಜನಿ ಮೊಹಮ್ಮದ್ನ ವಿರುದ್ಧ ಆನಂದ ಪಾಲನ ಪರವಾಗಿ ಹೋರಾಡಿದಂತಹ ಗುಡ್ಡಗಾಡಿನ ಜನಾಂಗ ಯಾವುದು ಅಂತ ಹೇಳಿದ್ರೆ ಖೋಖರ್ ಜನಾಂಗ ಏನಿದೆ, ಈ ಒಂದು ಜನಾಂಗ ಏನ್ ಮಾಡುತ್ತೆ ಅಂತ ಹೇಳಿದ್ರೆ ಆನಂದ ಪಾಲನ ಪರವಾಗಿ ಹೋರಾಟವನ್ನ ಮಾಡಿದಂತಹ ಒಂದು ಜನಾಂಗ ಅಂತ ಹೇಳ್ಬೋದು. ಇನ್ನು ಘಜನಿ ಮೊಹಮ್ಮದ್ನಿಂದ ಸೋತಂತಹ ಆನಂದಪಾಲ ಆಶ್ರಯ ಪಡೆದಂತಹ ಸ್ಥಳ ಯಾವುದು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ನಾಗರಕೋಟೆ ಅಂತಕ್ಕಂಥದ್ದು ಅಂತ ಒಂದು ಸ್ಥಳ ಏನಿದೆ, ಇಲ್ಲಿ ಆನಂದಪಾಲ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ ಆಶ್ರಯವನ್ನ ಪಡ್ಕೊತಾನೆ. ಹಾಗೆ ಗಜನಿ ಮೊಹಮ್ಮದ್ ಸ್ವತಃ ಅವನಿಗೆ ಅವನೇ ಏನಂತ ಕರ್ಕೋತಾನೆ ಅಂತ ಹೇಳಿದ್ರೆ ವಿಗ್ರಹ ಭಂಜಕ ಅಂತ ಹೇಳ್ಬಿಟ್ಟು ಗಜನಿ ಮೊಹಮ್ಮದ್ ಏನಿದ್ದಾನೆ ಅವನನ್ನ ಅವನೇ ಸ್ವತಃ ಕರ್ಕೊಳ್ಳೋ ಅಂಥದ್ದು. ಹಾಗೆ ಗಜನಿ ಮೊಹಮ್ಮದ್ ಮಥುರಾ ದೇವಾಲಯವನ್ನ ಲೂಟಿ ಮಾಡಿದಂತಹ ವರ್ಷ ಯಾವುದು ಅಂತ ಹೇಳಿದ್ರೆ ಅವನು 1018ರಲ್ಲಿ ಏನ್ ಮಾಡ್ತಾನೆ, ಮಥುರಾದಲ್ಲಿ ಇರ್ತಕ್ಕಂತಹ ದೇವಾಲಯವನ್ನ ಲೂಟಿ ಮಾಡೋದಕ್ಕೆ ಹೊರಡ್ತಾನೆ. ಹಾಗೆ ಭಾರತದ ಮೇಲೆ 1000ರಿಂದ 1026ರ ತನಕ ಸತತವಾಗಿ 17 ಬಾರಿ ಏನು ದಾಳಿಯನ್ನ ಮಾಡಿದಂತಹ ಮುಸ್ಲಿಮರ ದೊರೆ ಯಾರು ಅಂತ ಹೇಳಿದ್ರೆ ಘಜನಿ ಮಹಮ್ಮದ್. ಇವನು ಏನ್ ಮಾಡ್ತಾನೆ, 17 ಬಾರಿ ಭಾರತದ ಮೇಲೆ ದಂಡೆತ್ತಿ ಬರುವಂಥದ್ದು ಅಥವಾ ಅಂದ್ರೆ ದಾಳಿಯನ್ನ ಮಾಡೋ ಅಂಥದ್ದು. ಇನ್ನು ಗಜನಿ ಮಹಮ್ಮದ್ನಿಂದ ಕೊಳ್ಳೆ ಹೊಡೆಯಲ್ಪಟ್ಟಂತಹ ಭಾರತದ ಶ್ರೀಮಂತ ದೇವಾಲಯ ಅಥವಾ ದೇವಸ್ಥಾನ ಯಾವುದು ಅಂತ ಹೇಳಿದ್ರೆ ಸೋಮನಾಥ ದೇವಾಲಯ ಏನಿದೆ ಈ ಗಜನಿ ಮಹಮ್ಮದ್ನಿಂದ ಕೊಳ್ಳೆ ಹೊಡೆಯಲ್ಪಟ್ಟಂತಹ ಭಾರತದ ಶ್ರೀಮಂತ ದೇವಾಲಯ ಆಗಿತ್ತು. ಹಾಗಾದ್ರೆ ಈ ಸೋಮನಾಥ ದೇವಾಲಯವನ್ನ ಯಾವ ವರ್ಷದಲ್ಲಿ ಇವನು ಲೂಟಿ ಮಾಡ್ತಾನೆ ಅಂತ ಹೇಳಿದ್ರೆ 1026ರಲ್ಲಿ ಏನ್ ಮಾಡ್ತಾನೆ ಮಹಮ್ಮದ್ ಘಜನಿ ಅಥವಾ ಘಜನಿ ಮಹಮ್ಮದ್ ಸೋಮನಾಥ ದೇವಾಲಯದ ಮೇಲೆ ದಾಳಿಯನ್ನ ಮಾಡಿ ಅಲ್ಲಿ ಇರ್ತಕ್ಕಂತಹ ಸಂಪತ್ತನ್ನೆಲ್ಲವನ್ನು ಕೊಳ್ಳೆ ಹೊಡ್ಕೊಂಡು ಹೋಗುವಂಥದ್ದು. ಇನ್ನು 15ನೇ ಪ್ರಶ್ನೆ, ಗಜನಿ ಮಹಮ್ಮದ್ ಸೋಮನಾಥ ದೇವಾಲಯವನ್ನ ಲೂಟಿ ಮಾಡೋದನ್ನ ಪ್ರತಿಭಟನೆ ಮಾಡಿದಂತಹ ಅಥವಾ ಪ್ರತಿಭಟಿಸಿದಂತಹ ದೊರೆ ಯಾರು ಅಂತ ಹೇಳಿದ್ರೆ ರಜಪೂತರ ದೊರೆ ಏನಿದ್ದಾನೆ ಸೋಲಂಕಿ ಭೀಮದೇವ ಅಂತಕ್ಕಂಥವನೇನಿದ್ದಾನೆ ಇವನು ಗಜನಿ ಮಹಮ್ಮದ್ ಸೋಮನಾಥ ದೇವಾಲಯವನ್ನ ಲೂಟಿ ಮಾಡುವಂತಹ ಸಂದರ್ಭದಲ್ಲಿ ಅದನ್ನ ಪ್ರತಿಭಟನೆ ಅಥವಾ ಪ್ರತಿಭಟಿಸಿದಂತಹ ದೊರೆಯಾಗಿದ್ದ ಯಾರು? ರಜಪೂತ ಸೋಲಂಕಿ ಭೀಮದೇವ. 16ನೇ ಪ್ರಶ್ನೆ ನೋಡಿ, ಗಜನಿ ಮಹಮ್ಮದ್ ಭಾರತದ ಮೇಲಿನ ದಾಳಿಗಳ ಮುಖ್ಯ ಉದ್ದೇಶ ಅಂತ ಕೇಳಿದಾರೆ. ಅಂದ್ರೆ ಗಜನಿ ಮಹಮ್ಮದ್ ಏನಿದ್ದಾನೆ ನಮ್ಮ ಭಾರತ ದೇಶದ ಮೇಲೆ ದಾಳಿಯನ್ನ ಮಾಡಿದ್ದಂತಹ ಉದ್ದೇಶ ಏನೋ, ಅವನು ಯಾವ ಉದ್ದೇಶವನ್ನ ಇಟ್ಕೊಂಡು ಭಾರತದ ಮೇಲೆ ದಾಳಿಯನ್ನ ಮಾಡ್ದ ಅಂತ ಹೇಳಿದ್ರೆ ಹಿಂದೂ ದೇವಾಲಯಗಳ ಸಂಪತ್ತನ್ನ ದೋಚ್ಕೊಳ್ಳೋದು, ಹಾಗೇನೆ ಅದನ್ನ ಸಂಪೂರ್ಣವಾಗಿ ನಾಶ ಮಾಡುವಂತಹ ಒಂದು ಉದ್ದೇಶದಿಂದ ಗಜನಿ ಮಹಮ್ಮದ್ ಏನ್ ಮಾಡಿದ್ದ, ನಮ್ಮ ಭಾರತದ ಮೇಲೆ 17 ಬಾರಿ ದಾಳಿಯನ್ನ ಮಾಡಿ ಹಾಗೆ ಭಾರತದಲ್ಲಿ ಇರ್ತಕ್ಕಂತಹ ಅಪಾರವಾದ ಸಂಪತ್ತನ್ನ ಅವನು ಲೂಟಿ ಮಾಡಿಕೊಂಡು ಹೋಗಿದ್ದ. ಹಾಗೆ ಗಜನಿ ಮಹಮ್ಮದ್ ಜೊತೆ ಭಾರತಕ್ಕೆ ಬಂದಂತಹ ವಿದ್ವಾಂಸ ಯಾರು ಅಂತ ಹೇಳಿದ್ರೆ ಆಲ್ಬೆರೂನಿ ಅಂತಕ್ಕಂಥ ವಿದ್ವಾಂಸ ಏನಿದ್ದಾನೆ ಗಜನಿ ಮಹಮ್ಮದ್ ಭಾರತಕ್ಕೆ ಬಂದಂತಹ ಸಂದರ್ಭದಲ್ಲಿ ಅವನ ಜೊತೆಗಾರರಾಗಿ ಬಂದಂತಹ ಒಬ್ಬ ವಿದ್ವಾಂಸ. ಹಾಗೆ ಆಲ್ಬೆರೂನಿ ಬರೆದಂತಹ ಪ್ರಸಿದ್ಧ ಗ್ರಂಥ ಅಥವಾ ಪುಸ್ತಕ ಯಾವುದು ಅಂತ ಹೇಳಿದ್ರೆ ಕಿತಾಬ್ ಉಲ್ ಹಿಂದ್ ಅಥವಾ ತಾರೀಖ್ ಉಲ್ ಹಿಂದ್ ಅಂತಕ್ಕಂತಹ ಒಂದು ಗ್ರಂಥವನ್ನ ಆಲ್ಬೆರೂನಿ ಬರೀತಕ್ಕಂಥದ್ದು. ಇನ್ನು ಭಾರತೀಯ ವಿಜ್ಞಾನ ಸಾಹಿತ್ಯಗಳು ಐರೋಪ್ಯರಿಗೆ ಪರಿಚಯಿಸಿದ ವಿದ್ವಾಂಸ ಯಾರು ಅಂತ ಹೇಳಿದ್ರೆ ಆಲ್ಬೆರೂನಿ. ಅಂದ್ರೆ ಭಾರತೀಯ ಒಂದು ವಿಜ್ಞಾನ ಸಾಹಿತ್ಯದ ಬಗ್ಗೆ, ಭಾರತದ ಬಗ್ಗೆ ಯುರೋಪಿಯನರಿಗೆ ಪರಿಚಯವನ್ನ ಮಾಡಿಕೊಟ್ಟಂತಹ ವಿದ್ವಾಂಸ ಕೂಡ ಯಾರಾಗಿದ್ದ? ಆಲ್ಬೆರೂನಿ ಆಗಿದ್ದ. ಹಾಗೇನೆ ಆಲ್ಬೆರೂನಿಯ ಜೊತೆಗೆ ಮತ್ತೊಬ್ಬ ವಿದ್ವಾಂಸ ಗಜನಿ ಮಹಮ್ಮದ್ನ ಆಸ್ಥಾನದಲ್ಲಿ ಇರ್ತಾನೆ. ಅವನು ಯಾರು ಅಂತ ಹೇಳಿದ್ರೆ ಫಿರ್ದೋಶಿ. ಈ ಫಿರ್ದೋಶಿ ಅಂತಕ್ಕಂತಹ ವಿದ್ವಾಂಸ ಬರೆದಿರುವಂತಹ ಗ್ರಂಥ ಯಾವುದು ಅಂತ ಹೇಳಿದ್ರೆ ಶಹನಾಮ ಅನ್ನುವಂತಹ ಗ್ರಂಥವನ್ನ ಫಿರ್ದೋಶಿ ಬರೆದಿರ್ತಾನೆ. ಇನ್ನು ಸೋಮನಾಥ ದೇವಾಲಯವನ್ನ ಪುನರ್ ನಿರ್ಮಾಣ ಮಾಡಿದವರು ಯಾರು ಅಂತ ಹೇಳಿದ್ರೆ ಸೋಲಂಕಿ ಒಂದನೇ ಭೀಮದೇವ. ಏನಕ್ಕೆ ಪುನರ್ ನಿರ್ಮಾಣ ಮಾಡಿರ್ತಾನೆ? ಆಲ್ರೆಡಿ ಗಜನಿ ಮಹಮ್ಮದ್ 17 ಬಾರಿ ದಂಡಯಾತ್ರೆಯನ್ನ ಮಾಡಿ ಸೋಮನಾಥ ದೇವಾಲಯದ ಮೇಲೆ ದಾಳಿಯನ್ನ ಮಾಡಿದ ಸಂಪೂರ್ಣವಾಗಿ ಹಾಳು ಮಾಡಿಬಿಟ್ಟಿರ್ತಾನಲ್ವಾ. ಸೊ ಹಾಗಾಗಿ ಆ ಒಂದು ದೇವಾಲಯವನ್ನ ಪುನರ್ ನಿರ್ಮಾಣ ಮಾಡ್ತಕ್ಕಂತಹ ಜವಾಬ್ದಾರಿನ ಯಾರು ತಗೊಂಡಿರ್ತಾರೆ? ಸೋಲಂಕಿಯ ಒಂದನೇ ಭೀಮದೇವ ತಗೊಂಡಿರ್ತಾನೆ. ಇನ್ನು ಭಾರತದಲ್ಲಿ ನಿಜವಾದ ಮುಸ್ಲಿಂ ರಾಜ್ಯದ ಸ್ಥಾಪಕ ಅಂತ ಅನ್ನಿಸ್ಕೊಂಡಿರೋದು ಯಾರು ಅಂತ ಹೇಳಿದ್ರೆ ಮೊಹಮ್ಮದ್ ಘೋರಿ. ಹಾಗೇನೆ ಈ ಒಂದು ಘೋರಿ ಮನೆತನದ ಸ್ಥಾಪಕ ಯಾರಾಗಿದ್ರು ಅಂತ ಹೇಳಿದ್ರೆ ಟರ್ಕನ ಅಥವಾ ಟರ್ಕ್ ದೇಶದ ರಾಜ್ಯದ ಅಲ್ಲಾವುದ್ದೀನ್ ಹುಸೇನ್ ಏನಿದ್ದ, ಇವನು ಈ ಒಂದು ಗೋರಿ ಮಹಮ್ಮದ್ ಅಥವಾ ಸಾರಿ ಗೋರಿ ಮನೆತನದ ಸ್ಥಾಪಕ ಅಂತ ಹೇಳ್ಬೋದು. ಹಾಗೆಯೇ ಮೊಹಮ್ಮದ್ ಗೋರಿಯ ಮೊದಲನೇ ಹೆಸರೇನಾಗಿತ್ತು ಅಂತ ಹೇಳಿದ್ರೆ ಶಹಬುದ್ದೀನ್ ಅಂತಕ್ಕಂಥದ್ದು ಮೊಹಮ್ಮದ್ ಗೋರಿಯ ಮೊದಲನೇ ಹೆಸರಾಗಿತ್ತು. ಹಾಗಾದ್ರೆ ಈ ಮೊಹಮ್ಮದ್ ಗೋರಿ ಯಾವ ವರ್ಷ ಅಧಿಕಾರಕ್ಕೆ ಬರ್ತಾನೆ ಅಂತ ಹೇಳಿದ್ರೆ ಕ್ರಿಸ್ತಶಕ 1173ರಂದು ಮೊಹಮ್ಮದ್ ಗೋರಿ ಏನ್ ಮಾಡ್ತಾನೆ, ಅಧಿಕಾರವನ್ನ ಸ್ವೀಕಾರ ಮಾಡೋ ಅಂಥದ್ದು. ಇನ್ನು ಮೊಹಮ್ಮದ್ ಗೋರಿ ಭದ್ರಕೋಟೆ ನಿರ್ಮಿಸಿದಂತಹ ಸ್ಥಳ ಯಾವುದು ಅಂತ ಹೇಳಿದ್ರೆ ಸಿಯಾಲ್ ಕೋಟ್ ಅಂತಕ್ಕಂತಹ ಪ್ರದೇಶದಲ್ಲಿ ಇವನು ಏನ್ ಮಾಡ್ತಾನೆ, ಭದ್ರವಾಗಿರುವಂತಹ ಆ ಅತ್ಯಂತ ಎತ್ತರದ ಕೋಟೆಯನ್ನು ನಿರ್ಮಾಣ ಮಾಡುವಂಥದ್ದು ಯಾರು? ಮೊಹಮ್ಮದ್ ಗೋರಿ. 28ನೇ ಪ್ರಶ್ನೆ ನೋಡಿ, ಮೊಹಮ್ಮದ್ ಗೋರಿ ಸಿಯಾಲ್ ಕೋಟದಲ್ಲಿ ಭದ್ರಕೋಟೆಯನ್ನ ಯಾವ ವರ್ಷ ನಿರ್ಮಾಣ ಮಾಡ್ತಾನೆ ಅಂತ ಹೇಳಿದ್ರೆ 1181ರಲ್ಲಿ ಇವನು ಸಿಯಾಲ್ ಕೋಟದಲ್ಲಿ ಭದ್ರಕೋಟೆಯನ್ನು ನಿರ್ಮಾಣ ಮಾಡುವಂಥದ್ದು. ಇನ್ನು ಕ್ರಿಸ್ತಶಕ 1186ರಲ್ಲಿ ಮೊಹಮ್ಮದ್ ಗೋರಿ ಲಾಹೋರನ್ನ ವಶಪಡಿಸಿಕೊಂಡಿದ್ದು ಯಾರಿಂದ ಅಂತ ಹೇಳಿದ್ರೆ ಮಲ್ಲಿಕ್ ಖುಸ್ರೋನಿಂದ ಇವನೇನ್ ಮಾಡ್ತಾನೆ, ಲಾಹೋರನ್ನ ವಶಪಡಿಸಿಕೊಳ್ತಾನೆ. ಇನ್ನು ಮೊದಲನೇ ತರೈನ್ ಯುದ್ಧ ಯಾವ ವರ್ಷ ನಡೆಯುತ್ತೆ ಅಂತ ಹೇಳಿದ್ರೆ 1191ರಲ್ಲಿ ಮೊದಲನೇ ತರೈನ್ ಯುದ್ಧ ನಡೆಯುವಂಥದ್ದು. ಯಾರ್ಯಾರ ನಡುವೆ ನಡೆಯುತ್ತೆ ಅಂತ ಹೇಳಿದ್ರೆ ಪೃಥ್ವಿರಾಜ ಚೌಹಾಣ, ರಜಪೂತರ ಅರಸ ಪೃಥ್ವಿರಾಜ ಚೌಹಾಣ ಹಾಗೇನೆ ಮೊಹಮ್ಮದ್ ಗೋರಿಯ ನಡುವೆ ಮೊದಲನೇ ತರೈನ್ ಯುದ್ಧ ತರೈನ್ ಅಂತಕ್ಕಂತಹ ಸ್ಥಳದಲ್ಲಿ ನಡೆಯುವಂಥದ್ದು. ಸೊ ಈ ಮೊದಲನೇ ತರೈನ್ ಯುದ್ಧದಲ್ಲಿ ಏನಾಗುತ್ತೆ, ಮೊಹಮ್ಮದ್ ಗೋರಿ ಸೋಲನ್ನ ಅನುಭವಿಸ್ತಾನೆ. ಹಾಗೆ ಪೃಥ್ವಿರಾಜ ಚೌಹಾಣ ಏನ್ ಮಾಡ್ತಾನೆ, ಜಯಶಾಲಿ ಆಗ್ತಾನೆ. ಸೊ ಈ ಒಂದು ಸೋಲಿನಿಂದ ಅವಮಾನವನ್ನ ತಡ್ಕೊಳಕ್ಕಾಗದೆ ಮೊಹಮ್ಮದ್ ಗೋರಿ ಆ ತರೈನ್ ಅಂತಕ್ಕಂತಹ ಸ್ಥಳದಿಂದ ಹಿಂದಿರುಗ್ತಾನೆ. ಮತ್ತೆ ಮರುವರ್ಷ ಅಂದ್ರೆ 1192ರಲ್ಲಿ ಅದೇ ಜಾಗದಲ್ಲಿ ಮತ್ತೆ ಮೊಹಮ್ಮದ್ ಗೋರಿ ಹಾಗೆ ಪೃಥ್ವಿರಾಜ ಚೌಹಾಣ ಮುಖಾಮುಖಿ ಆಗ್ತಾರೆ. ಸೊ ಎರಡನೇ ತರೈನ್ ಯುದ್ಧ ಯಾವಾಗ ನಡೆಯುತ್ತೆ? 1192ರಲ್ಲಿ. ಈ ಒಂದು ಎರಡನೇ ತರೈನ್ ಯುದ್ಧದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಪೃಥ್ವಿರಾಜ ಚೌಹಾಣನನ್ನ ಮೊಹಮ್ಮದ್ ಗೋರಿ ಹಾಗೆ ಅವರ ಸೈನ್ಯದವರು ಸಂಪೂರ್ಣವಾಗಿ ಸೋಲಿಸಿಬಿಡ್ತಾರೆ. ಹಾಗಾಗಿ ಎರಡನೇ ತರೈನ್ ಯುದ್ಧದಲ್ಲಿ ಯಾರು ಜಯಶಾಲಿ ಆಗ್ತಾರೆ? ಮೊಹಮ್ಮದ್ ಗೋರಿ ಜಯಶೀಲನಾಗುವಂಥದ್ದು. ಇನ್ನು ಪೃಥ್ವಿರಾಜ ಚೌಹಾಣನ ರಾಜಧಾನಿ ಯಾವುದಾಗಿತ್ತು ಅಂತ ಹೇಳಿದ್ರೆ ಅಜ್ಮೀರ್ ಅಂತಕ್ಕಂಥದ್ದು ಅವನ ಒಂದು ರಾಜಧಾನಿ ಆಗಿತ್ತು. ಹಾಗೆಯೇ ಪೃಥ್ವಿರಾಜ್ ವಿರುದ್ಧದ ಯುದ್ಧಗಳಲ್ಲಿ ಗೋರಿ ಮೊಹಮ್ಮದ್ಗೆ ಸಹಾಯಕನಾಗಿದ್ದಂಥವನು ಯಾರು ಅಂತ ಹೇಳಿದ್ರೆ ಕುತುಬುದ್ದೀನ್ ಐಬಕ್ ಅಂತಕ್ಕಂತಹ ಒಬ್ಬ ಮಂತ್ರಿ ಏನಿದ್ದ ಅವನು ಮೊಹಮ್ಮದ್ ಗೋರಿಗೆ ಎಲ್ಲಾ ರೀತಿಯಾದಂತಹ ಸಹಾಯವನ್ನ ಮಾಡ್ತಾ ಇದ್ದ ಯುದ್ಧಗಳಲ್ಲಿ. ಹಾಗೆ ಮೊಹಮ್ಮದ್ ಗೋರಿಯನ್ನ ಬಂಧಿಸಿದಂತಹ ಪಂಜಾಬ್ನ ಸುಲ್ತಾನ ಯಾರು ಅಂತ ಹೇಳಿದ್ರೆ ಖುಸ್ತಾವ್ ಮಲ್ಲಿಕ್ ಅಂತಕ್ಕಂಥವನೇನಿದ್ದಾನೆ ಮೊಹಮ್ಮದ್ ಗೋರಿಯನ್ನ ಬಂಧನದಲ್ಲಿ ಇರ್ತಕ್ಕಂತಹ ಪಂಜಾಬಿನ ಸುಲ್ತಾನನಾಗಿದ್ದ. ಇನ್ನು 38ನೇ ಪ್ರಶ್ನೆ ನೋಡಿ, ಮೊಹಮ್ಮದ್ ಗೋರಿಯನ್ನ ಕೊಲೆ ಮಾಡಿದವ್ರು ಯಾರು ಅಂತ ಹೇಳಿದ್ರೆ ಖೋಕಾರರು ಅಂತಕ್ಕಂತಹ ಜನಾಂಗ ಏನಿದೆ ಇವರು ಮೊಹಮ್ಮದ್ ಗೋರಿಯನ್ನ ಕೊಲೆ ಮಾಡ್ತಾರೆ. ನಾನು ಆಗ್ಲೇ ಹೇಳ್ದೆ ಖೋಕಾರರು ಗಜನಿ ಮೊಹಮ್ಮದ್ನ ವಿರುದ್ಧವಾಗಿ ಅವರು ಇರ್ತಾರೆ, ಹಾಗೆ ಆನಂದಪಾಲನ ಪರವಾಗಿ ಹೋರಾಡಿದಂತಹ ಗುಡ್ಡಗಾಡಿನ ಜನಾಂಗದವರಾಗಿರ್ತಾರೆ ಯಾರು? ಖೋಕಾರರು ಅಂತ. ಸೊ ಅದೇ ಗುಡ್ಡಗಾಡಿನ ಜನಾಂಗ ಏನ್ ಮಾಡುತ್ತೆ? ಮೊಹಮ್ಮದ್ ಗೋರಿಯನ್ನ ಕೊಲೆ ಮಾಡೋ ಅಂಥದ್ದು. ಇನ್ನು ಮೊಹಮ್ಮದ್ ಗೋರಿಯಿಂದ ಸೋತಂತಹ ಕನೋಜ್ನ ದೊರೆ ಯಾರು ಅಂತ ಹೇಳಿದ್ರೆ ಜಯಚಂದ್ರ ಅಂತಕ್ಕಂಥವ್ರು. ಇನ್ನು ಜಯಚಂದ್ರನ ಪುತ್ರಿ ಸಂಯುಕ್ತಳನ್ನ ಅಪಹರಣ ಮಾಡಿದಂತಹ ದೊರೆ ಯಾರು ಅಂತ ಹೇಳಿದ್ರೆ ಪೃಥ್ವಿರಾಜ ಚೌಹಾಣ. ಹಾಗೆ ಈ ವಿಡಿಯೋದ ಕೊನೆಯ ಪ್ರಶ್ನೆ ನೋಡಿ, ಭಾರತದ ಮೇಲೆ ದಾಳಿ ಮಾಡಿದಂತಹ ಮೊದಲ ಮುಸ್ಲಿಂ ಜನಾಂಗ ಕೂಡ ಯಾವ್ದಾಗಿತ್ತು? ಅರಬ್ಬರು ಆಗಿರುವಂಥದ್ದು. ಸೊ ನೋಡಿದ್ರಲ್ಲ, ಭಾರತದ ಮೇಲೆ ಮುಸ್ಲಿಮರ ದಾಳಿಗಳು ಈ ಒಂದು ಟಾಪಿಕ್ನ ಮೇಲೆ ಎಷ್ಟೆಲ್ಲ ಪ್ರಶ್ನೆಗಳು ಬಂದಿದೆ ಅಂತ ಹೇಳ್ಬಿಟ್ಟು. ಸೊ ಈ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಹಾಗೆ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲ್ನ ನೋಡ್ತಾ ಇರಿ. ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.